ಬೇರೆ. ಒಂದು ಹಸು ಒಂದು ದಿನಕ್ಕೆ ಎಂಥ ಪುಟ್ಟ ಹಸು ಆದರೂ ಕನಿಷ್ಠ ಒಂದು 10ರಿಂದ 12 kg ಸಗಣಿ ಕೊಡುತ್ತೆ.
ಹ್ಮ್
12 kg ಸಗಣಿ ಸಿಕ್ಕರೆ 3 kg ನಾನು ಮಾಡ್ಬೋದು ಬರೀ ಇದನ್ನೇ ಮಾಡ್ತಾ ಕೂತ್ಕೊಂಡ್ರೆ. ಅದೇ ನಾನು ಹೇಳಿದ್ದು, 27 ಥರದ ಉದ್ಯೋಗ ಸೃಷ್ಟಿ ಮಾಡ್ಬೋದು.
ಹ್ಮ್
ಅರ್ಧ ದಿನ ತರಬೇತಿ ಕೊಟ್ಮೇಲೆ 2 ದಿನಗಳ ಕಾಲ ಅವರು ಅವ್ರ ಮನ್ಲಾದ್ರೂ ಮಾಡಲಿ, ಇಲ್ಲಾದ್ರೂ ಬಂದ್ ಮಾಡಿ ತೋರಿಸ್ಬೇಕು.
ಹ್ಮ್
ಯಾವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ ನೋಡಿ, ಇದೆಲ್ಲ ಫಿನಿಶಿಂಗ್ ನೀಟಾಗಿ ಬರಬೇಕು.
ಹ್ಮ್
ಫಿನಿಶಿಂಗ್ ನೀಟಾಗಿ ಬರುತ್ತೆ, ಅವ್ರಿಗೆ ನಾವು ರಾ ಮೆಟೀರಿಯಲ್ ಕೊಟ್ಬಿಡ್ತೀವಿ.
ಹ್ಮ್
ಕೌಡಂಗ್ ಪೌಡರು ಮತ್ತು ಪ್ರೀಮಿಕ್ಸ್ ಪೌಡರು, ಇದನ್ನು ಮಾಡೋದಕ್ಕೆ ಏನು ಬೇಕು ಅದನ್ನು ರಾ ಮೆಟೀರಿಯಲ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪೀಸ್ ವರ್ಕು, ಒಬ್ಬರು ಇದಕ್ಕೆ ಪೇಂಟ್ ಮಾಡ್ತಾಳೆ, ಒಬ್ಳು ಈ ಗುಂಡು ಮಾಡ್ತಾಳೆ, ಇನ್ನೊಬ್ಳು ಪೈಪ್ ಮಾಡ್ತಾಳೆ, ಮತ್ತೊಬ್ಳು ಪೋಣಿಸ್ತಾಳೆ, ಇನ್ನೊಬ್ಳು ಟೈ ಮಾಡ್ತಾಳೆ. ಇದೆಲ್ಲ ಮಾಡೋರಿಗೆ ನಮ್ಮ ಹತ್ರ ಈಗಾಗಲೇ ಸುಮಾರು 10-12 ಜನ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ.
ಹಾಂ
ಅವರು ಈಗ ನಾನು ಹೇಳಿದ್ನಲ್ಲ, ಈ ಓದುವಂತಹ ಮಕ್ಕಳು, PUC degree ಓದುವಂತಹ ಮಕ್ಕಳು ದಿನಕ್ಕೆ 2 ಗಂಟೆ ಮಾಡ್ತಾರೆ. 5,000ದಿಂದ 10,000 ರೂಪಾಯಿನವರೆಗೆ ಸಂಪಾದನೆ ಮಾಡ್ತಿದ್ದಾರೆ.
ಹೋ ಹೋ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ನೋಡಿ, ಇದೆಲ್ಲ ಗೋ ಪ್ರಾಡಕ್ಟ್ಸು.
ಹಾಂ
ಇದು ಸೀಟ್ ಮಾಡಕ್ ರೆಡಿ ಮಾಡ್ತಾ ಇದ್ದೀನಿ. ಅಂದ್ರೆ ನೀವು ಕಾರ್ ಸೀಟ್ ಹಾಕೊಂತೀರಲ್ವಾ, ಅದ್ರದ್ದು ಪ್ಲಾಸ್ಟಿಕ್ದು ವುಡನ್ದು ಹಾಕೊಂತೀರ, ಅದ್ರ ಬದಲು ಇದು ಹಾಕೊಂಡ್ರೆ ಒಂದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ, ಕೌಡಂಗಲ್ಲಿ 65% ಆಕ್ಸಿಜನ್ ಇರುತ್ತೆ.
ಹಾಂ ಹೌದು. ಹಾಂ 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 ಹಾಂ
ಆಯ್ತಾ? ಯಾವಾಗ ನಾವು ಆಕ್ಸಿಜನ್ ಅನ್ನ ಮುಟ್ತಿದೀವಿ, ಅದ್ರ ಸ್ಮೆಲ್ ಮಾಡ್ತಾ ಇದ್ದೀವಿ, ಅದ್ರ ಜೊತೆನಲ್ಲಿದ್ದೀವಿ, ನಮ್ಮ ಸೆಲ್ಸ್ ಅಲ್ಲಿ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ.
ಹ್ಞೂ
ಅಷ್ಟಾದ್ರೆ ಸಾಕಲ್ಲ ಮನುಷ್ಯ ಆರೋಗ್ಯವಾಗಿರಕ್ಕೆ.
ಹ್ಞೂ ಅದ್ರಾಗ ಸಿಕ್ಕಾಪಟ್ಟೆ ಹೀಟು ಅದು.
ಖಂಡಿತ. ಅದು ಏನಂದ್ರೆ ಹೀಟು ಅನ್ನೋದು ನಮ್ಮ ಒಂದು ಕಾನ್ಸೆಪ್ಟ್.
ಹ್ಞೂ
ಆದರೆ ನಾವೇನು ಅದರಲ್ಲಿ ಗಿಡಮೂಲಿಕೆಗಳನ್ನ ಹಾಕಿ ತಿನ್ಸಿರ್ತೀವಿ ಹಸುಗೆ, ಅಥವಾ ತಿರ್ಗಾಡ್ಕೊಂಡ್ ಬಂದಿರುತ್ತೆ, ನಾನೀಗಾಗಲೇ ಹೇಳ್ದಂಗೆ ಸೂರ್ಯಕೆತ್ತು ನಾಡಿರುತ್ತೆ, ಅದೆಲ್ಲ ನಮ್ಮ ಶರೀರಕ್ಕೆ ಯಾವುದೇ ಕೆಟ್ಟದ್ದು ಮಾಡೋ ಹೀಟಲ್ಲ, ಒಳ್ಳೇದಾಗುತ್ತೆ.
ಹ್ಞೂ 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 ಓಕೆ, ಮತ್ತೇನು ಮಾಡಿದ್ದೀರಿ?
ಇದು ಹಲ್ಪುಡಿ
ಹ್ಞೂ
ಗೋಮಯದಿಂದ. ನೋಡಿ, ಗೋಮಯನ ಅಂದ್ರೆ ಸಗಣಿನ 3 ವೆರೈಟಿಯಲ್ಲಿ ಸುಡ್ತೀವಿ ನಾವು.
ಹ್ಞೂ
ಒಂದು ಆರ್ಡಿನರಿ ಭಸ್ಮ, ನಿಮ್ಗೆ ಗೊತ್ತಿದೆ ಅಲ್ವಾ,
ಹ್ಞೂ ಹ್ಞೂ ಇನ್ನೊಂಚೂರು ಕಳಿಸಿ.
ಭಸ್ಮ ಹಾಕಿದ್ರೆ
ಹಾಂ, ನೀವು ಆರಾಮಾಗಿ ಮಾತಾಡಿ. ಹಾಂ
ಇದು ಧಾರಣೆಯ ಭಸ್ಮ ಅಲ್ವಾ, ವಿಭೂತಿ ಅಂತ ಕರಿತೀವಿ. ಈ ವಿಭೂತಿನಲ್ಲಿ ಏನು ಕೆಮಿಕಲ್ ಇಲ್ಲ. 7 ಬಾರಿ ಸುಟ್ಟಿರ್ತೀವಿ ಇದನ್ನ, ಕೌಡಂಗನ. ಇದು ತುಂಬಾ ಲೈಟ್ ಆಗಿರುತ್ತೆ, ಮುಟ್ಟಿ ನೋಡಿ.
ಹೌದು,
ತುಂಬಾ ಲೈಟ್ ಆಗಿರುತ್ತೆ.
ಏನು ಒಂದು 2 ಗ್ರಾಮ್ ಇದ್ದಂಗಿದೆ.
ಹೌದು ಹೌದು, ಲೈಟ್ ಆಗಿರುತ್ತೆ. ಈ ಟೈಪ್ ಬರೋದಕ್ಕೆ ಸುಡೋದು ಒಂದು ಪಾರ್ಟ್. ಹಾಗೇನೆ ಮಾಮೂಲಿ ಸುಟ್ಟು ಭಸ್ಮ ಅಂದ್ರೆ ನೋವುಗಳಿದ್ದಾಗ ಅದು ಆಕ್ಸಿಜನ್ ಲೆವೆಲ್ ಅಂತ ಹೇಳಿದ್ನಲ್ಲ, ಅದು ಜಾಸ್ತಿ ಆಗಕ್ಕೆ ಅದು ಇನ್ನೊಂದು ಭಸ್ಮ ಇದೆ, ಅದನ್ನು ತೋರಿಸ್ತೇನೆ. ಇದು ಹಲ್ ತಿಕ್ಕದಕ್ಕಾಗಿ ಅಂತ ಸುಡುವ ಭಸ್ಮ. ಇದರಲ್ಲಿ ಬೆರಣಿಗೆನೇ ಕೆಲವು ಗಿಡಮೂಲಿಕೆ ಹಾಕಿ ತಟ್ಕೊಂತೀನಿ. ಉದಾಹರಣೆಗೆ ಬೇವಿನ ಸೊಪ್ಪಿರ್ಬೋದು, ಹೊಂಗೆ ಸೊಪ್ಪಿರ್ಬೋದು, ಹಲ್ಲಿಗೆ ಸಂಬಂಧಪಟ್ಟ ಆರೋಗ್ಯಗಳನ್ನ ಕೊಡುವಂಥದ್ದು ಹಾಕ್ತೀವಿ. ಪುಡಿನ ಮಾಡಾದ್ಮೇಲೆ ನೀವು ಅಂದ್ರಲ್ಲ ಎಷ್ಟು ದಿನ ಬೇಕಾಗುತ್ತೆ, ಬರೀ ಹಲ್ ಪುಡಿಯ ಭಸ್ಮವನ್ನು ಇದೊಂದನ್ನು ಮಾಡಕ್ಕೆ 15 ದಿನ ಟೈಮ್ ತೊಗೊತೀನಿ. ಸಗಣಿನ ಕೆಳಗೆ ಬೀಳ್ದಂಗೆ ಹಿಡಿಬೇಕು, ಅದನ್ನ ನೆಲದ ಮೇಲೆ ಹಾಕ್ದಂಗೆ ಅದಕ್ಕೆ ಬೇಕಾದ ಗಿಡಮೂಲಿಕೆಗಳ ಹಾಕಿ ಕೈನಲ್ಲಿ ತಟ್ಟಿ ಏನು ಧೂಳು ಬೀಳ್ದಂಗೆ ಒಣಗಿಸ್ಬೇಕು. ಒಣಗಿಸಿ ಆದ್ಮೇಲೆ ಇದನ್ನ ಸುಡೋ ಸಿಸ್ಟಮ್. ಸುಟ್ಟ ಮೇಲೆ ಅದು ಭೂಮಿನಲ್ಲಿ ಈಗ ಮಾಡ್ಕೊಂತೀವಿ. ಈಗ ಸಮ್ಮರ್ ಅಲ್ವಾ, ಇವಾಗ ಚೆನ್ನಾಗಿ ಎಷ್ಟು ಬೇಕು ವರ್ಷಕ್ಕೆ ಅಷ್ಟೆಲ್ಲ ಸುಟ್ಕೊಂಡ್ಬಿಡ್ತೀವಿ. ಯಾಕಂದ್ರೆ ನಮ್ಗೆ ಜಾಸ್ತಿ ಜಾಗ ಇಲ್ವಲ್ಲ, ನಮ್ಮ ಜಮೀನ್ ಹತ್ರ ಹಳ್ಳ ತೆಗೆದ್ಬಿಟ್ಟು ಅದನ್ನ ಚೆನ್ನಾಗಿ ಸಗಣಿಯಿಂದ ಸಾರಿಸಿ ಅದು ಒಣಗಿದ ಮೇಲೆ ಅಲ್ಲಿಗೆ ಈ ಬೆರಣಿಗಳನ್ನ ಗಾಳಿ ಆಡೋ ಹಾಗೆ ಒಂದು ಟ್ರಯಾಂಗಲ್ ಟ್ರಯಾಂಗಲ್ ಹಂಗೆ ಇಟ್ಕೊಂತೀವಿ. ಇಡಬೇಕಾದ್ರೆ ಕೆಳಗಡೆಗೆ ಪಚ್ಚಕರ್ಪೂರ ಅಂತ ಹೇಳ್ತೀವಲ್ಲ, ಭೀಮಸೇನಿ ಕರ್ಪೂರ, ಅದನ್ನ ಒಂದು ಸ್ವಲ್ಪ ಇಟ್ಬಿಟ್ಟು ಸಗಣಿನ ಹೀಗೆ ಕಿಂಡಿ ಬರೋ ಹಾಗೆ ಜೋಡಿಸ್ಕೊಂತೀನಿ. ಮಧ್ಯ ಮಧ್ಯದಲ್ಲಿ ಈ ಗಿಡಮೂಲಿಕೆಯ ಕಡ್ಡಿಗಳನ್ನು ಹಾಕ್ತೀವಿ, ಕಾಚಿ ಕಡ್ಡಿ ಹಾಕ್ತೀವಿ, ಬೇವಿನ ಕಡ್ಡಿ ಹಾಕ್ತೀವಿ. ಹಾಗೆಲ್ಲ ಹಾಕೋದಾಗ ಏನಾಗುತ್ತೆ, ಅದು ಹಲ್ಲಿಗೆ ಸ್ಟ್ರೆಂತ್ ಕೊಡ್ತಾ ಹೋಗುವಂಥದ್ದು. ಅಷ್ಟನ್ನ ಹಾಕಿ ಕ್ಲೋಸ್ ಮಾಡಿಬಿಡ್ತೀವಿ. ಬೆಂಕಿ ಹಾಕಿ ಸ್ವಲ್ಪ ಅದು ಚೆನ್ನಾಗಿ ಉರಿ ಸ್ಟಾರ್ಟ್ ಆಯಿತು ಅಂದಮೇಲೆ ಏರ್ ಟೈಟ್ ಮಾಡಿಬಿಡ್ತೀವಿ ಭೂಮಿನ. ಅದು ಒಳಗೇನೆ ಬೆಂದು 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 ಈ ಕಲರ್ನ ಬೆರಣಿ ಬರ್ತದೆ ನಮಗೆ. ಅದನ್ನು ತೆಗೆಯೋದಕ್ಕೆ ಒಂದು 5-6 ದಿನ ಆಗುತ್ತೆ. ಆಮೇಲೆ ತೆಕ್ಕೊಳ್ತೀವಿ, ಓಪನ್ ಮಾಡ್ತೀವಿ. ಅಲ್ಲಿವರೆಗೂ ಅದು ಕಾವಿರುತ್ತೆ. ಆಗ ತೆಗೆದಾಗ್ಲೂ ಬೆಂಕಿ ಅಂದರೆ ಬಿಸಿ ಇರುತ್ತೆ. ಅದನ್ನ ಮೆತ್ತಗೆ ಕ್ಲಿಪ್ ಇಟ್ಕೊಂಡು ತೆಗೆದು ಎಲ್ಲ ಟ್ರೇಗೆ ಹಾಕ್ಕೊಂಡು ಅದನ್ನ ಲಟ್ಟಣಿಗೆನಲ್ಲಿ ಪುಡಿ ಮಾಡ್ಕೊತೀವಿ. ಚಂದ ಪುಡಿ ಮಾಡ್ಕೊಂಡ್ಮೇಲೆ ಅದನ್ನ ಜರಡಿಸಿ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಡೋದು. ಆ ಸ್ಟಾಕ್ ಮಾಡಿ ಇಟ್ಕೊಂಡಂತಹ ಈ ಪೌಡ್ರಿಗೆ ತ್ರಿಫಲ ಚೂರ್ಣ ಹಾಕ್ತೀವಿ, ಉಪ್ಪು ಹಾಕ್ತೀವಿ, ಸೈಂಧವ ಲವಣ ಹಾಕ್ತೀವಿ, ಲವಂಗದ ಪುಡಿ ಹಾಕ್ತೀನಿ, ಏಲಕ್ಕಿ ಹಾಕ್ತೀವಿ, ಮತ್ತು ಕರ್ಪೂರ ಹಾಕ್ತೀವಿ. ಎಲ್ಲ ಹಾಕಿ ಇದಕ್ಕೆ ಒಂದು ರೂಪನ, ಹಲ್ಲು ಪುಡಿ ದಂತ ಮಂಜನ ಅನ್ನೋ ರೂಪನ ಕೊಡ್ತೀವಿ. ಇದನ್ನು ಬಳಸೋದ್ರಿಂದ ಹಲ್ಲು ಮಾತ್ರ ಕ್ಲೀನ್ ಆಗಲ್ಲ, ಹಲ್ಲು, ನಾಲಿಗೆ, ಅಂಗಳು ಮತ್ತು ನಮ್ಮ ಈ ಅನ್ನನಾಳ, ಶ್ವಾಸನಾಳ ಮೊದಲುಗೊಂಡು ಕ್ಲಿಯರ್ ಆಗುತ್ತೆ. ಹೇಗೆ ಗೊತ್ತಾಗತ್ತದು ಅಂದರೆ, ನಾವು ಚೆಂದಾಗಿ ಹಲ್ಲು ಉಜ್ಜಿದ್ವಿ, ಹಲ್ಲುಜ್ಜಿ ನಾಲ್ಗೆ ತಿಕ್ಕಿ ಎರಡು ಸೈಡೆಲ್ಲ ಮಾಡಿ ಅಂಗ್ಳೆಲ್ಲ ಕ್ಲೀನ್ ಮಾಡಿ ಬೆಚ್ಚನೆ ನೀರಿನಲ್ಲಿ ಬಾಯಿ ತೊಳ್ಕೊಂಡು ಬಾಯಿ ಕ್ಲೀನ್ ಮಾಡ್ಕೊಂಡ್ವಿ. ಇನ್ನೊಂದು ಚಿಟಿಕೆ ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಉಗುರು ಬೆಚ್ಚಿದ ಸುಡೋ ನೀರನ್ನ ಹಾಕೊಂಡು ಗಾರ್ಗಲಿಂಗ್ ಮಾಡಿದ್ರೆ ಯಾರಿಗೆ ಪಿತ್ತದೋಷ ಇರುತ್ತೆ ಅದು ಪಿತ್ತದ ನೀರೆಲ್ಲ ಬಂದ್ಬಿಡುತ್ತೆ. ಕಹಿ ಅಂತ ಹೇಳ್ತೀವಿ ಗೊತ್ತಾ, ಅದೆಲ್ಲ ಬರುತ್ತೆ.
ಓಕೆ.
ಅಥವಾ ಕಫದೋಷ ಇದ್ರೆ ಅವ್ರಿಗೆ ಕಫ ಎಲ್ಲ ಬಂದ್ಬಿಡುತ್ತೆ. ಬೇಗ ಶೀತ ನೆಗಡಿ ಆಗೋರು, ವೀಸಿಂಗ್ ಇರೋರು, ಕೆಮ್ಮಿರೋರು, ಅವ್ರಿಗೆಲ್ಲ ಕಫ ಬಂದ್ಬಿಡುತ್ತೆ. ಸೊ ಇಲ್ಲಿ ಯಾವಾಗ ಕಫ ಕ್ಲಿಯರ್ ಆಯ್ತು, ಹೊಟ್ಟೆ ಚೆನ್ನಾಗಿ ಹಶ್ವಾಗತ್ತೆ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ನಮ್ಮ ಅನ್ನನಾಳ ಶ್ವಾಸನಾಳಗಳು ಕ್ಲಿಯರ್ ಆದ ತಕ್ಷಣ ನಾನು ನೀಟಾಗಿ ಉಸಿರಾಡ್ತೀನಿ, ನೀಟಾಗಿ ಊಟ ಮಾಡ್ತೀನಿ.
ಹ್ಮ್
ಹೊಟ್ಟೆ ಒಂದು ಚೆನ್ನಾಗಿದ್ರೆ ಬಾಕಿದೆಲ್ಲ ಚೆನ್ನಾಗಿರ್ತಲ್ಲ.
ಬರೀ ಹಲ್ಲು ತಿಕ್ಕೋದ್ರಿಂದ ಇಷ್ಟು.
ಬರೀ ಹಲ್ಲು ಪುಡಿಯಿಂದ ಇಷ್ಟು. ನನ್ನ ಹಲ್ಲು ಪುಡಿನ ಸುಮ್ಮನೆ ಒಂದ್ ಸರ್ತಿ ಬಳಸಿದವರು ಯಾರು ವಾಪಸ್ ಹೋಗಿಲ್ಲ ಸರ್.
ಹ್ಮ್
ಒಂದಕ್ಕೆ 10, 10ಕ್ಕೆ 100 ಜನ ಬಂದು ತಗೊಂಡೋಗ್ತಾರೆ.
ಹ್ಮ್
ಮತ್ತೆ ಎಲ್ಲ ಕಡೆಗೆ ಹೋಗುತ್ತೆ.
ಹ್ಮ್
ಈಗ ನಮ್ಮ ಕನ್ನಡ ಹುಡುಗರು ಅಥವಾ ಬೇರೆ ಬೇರೆಯವರು ಇಲ್ಲಿ ಬಂದು ಹೋದವರು, ಅವ್ರು ಫಾರಿನಲ್ಲಿರೋರು ಬಂದಾಗ ಒಟ್ಟಿಗೆ ತಗೊಂಡು ಹೋಗ್ತಾರೆ. ಅಮ್ಮ ನಂಗೊಂದು 50 ಹಲ್ಪುಡಿ ಕೊಟ್ಬಿಡಿ ಅಮ್ಮ. ಅಮ್ಮ ನನಗೆ ಒಂದು ಹುಡುಗ ಅಂತೂ ನ್ಯೂ ಜರ್ಸಿಲಿ ಇದ್ದಾನಂತೆ, ಅವ್ನು ಒಂದ್ಸತಿ ತೊಗೊಂಡ್ರೆ 100 ಸೋಪ್ ತಗೊಂತಾನೆ.
ಓಕೆ. ಹ್ಮ್ ಓಕೆ. ಓ, ಸೋಪು ಮಾಡಿದಿರಿ?
ಸೋಪು ಮಾಡ್ತೀನಿ.
ಹ್ಮ್
ಇದು ಹಲ್ಪುಡಿ ಆಯ್ತಾ.
ಹ್ಮ್
ಆಮೇಲೆ ಆವಾಗ ನಿಮಗೆ ಸಗಣಿನ ಇದು ಭಸ್ಮನು ಹೇಳಿದ್ದೀನಿ.
ಹ್ಮ್
ಆಗ ಸಗಣಿನ ನಾನಲ್ಲಿ ಡಿವಾಟ್ರಿಂಗ್ ಮಾಡಿದ್ ನೋಡಿದ್ರಿ, ಅದಕ್ಕೆ ಪ್ರಿಮಿಕ್ಸ್ ಹಾಕಿ ಈ ಥರ ದಿಯಾ ಮಾಡ್ತೀನಿ
ಹ್ಮ್ ಓ, ಇವು ಹಗುರವಾಗಿದೆ. ಹಾಂ, ಓಕೆ.
ನೋಡಿ ಸರ್. ದೀಪ
ಹ್ಮ್
ನಾವು ಒಂದು ಲೋಡ್ ಸಗಣಿಯನ್ನು ಕೊಟ್ಟರೆ ಒಂದು 5,000 ರೂಪಾಯಿ ದುಡ್ಡು ಮಾಡೋಕ್ಕೆ ಕಷ್ಟ.
ಐ
ಗೊಬ್ಬರವಾಗಿ ಕೊಟ್ಟರೆ ಒಂದು ಲೋಡ್ ಸ್ಟಾಕ್ ಮಾಡಿದ್ದನ್ನ ಯಾರಿಗಾದ್ರೂ ತಗೊಳ್ಳಿಯಪ್ಪ ದುಡ್ಡು ಕೊಡಿ ಅಂದ್ರೆ ಒಂದು 5,000 ಕೊಡೋದೇ ಕಷ್ಟ.
ಹ್ಮ್ ಹ್ಮ್
ಅದೇ ಈ ದೀಪ ಮಾಡಿದ್ರೆ ದೀಪನ ಏನ್ ಮಾಡ್ತೀವಿ ಕಾರ್ತಿಕ ಮಾಸದಲ್ಲಿ, ಇವಾಗ ಪರಿಸರ ಸಂರಕ್ಷಣೆಯ ಜ್ಞಾನ ಸಾಕಷ್ಟು ಜನರಿಗಿದೆ.
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನದ ಹತ್ರ ಹೋಗಿ ಬೇರೆ ದೀಪ ಹಚ್ಚಿಟ್ಬಿಟ್ಟು ಬಂದ್ಬಿಟ್ಟು ವಾಪಸ್ ಬಂದ್ಮೇಲೆ ಆ ದೇವಸ್ಥಾನದ ಹತ್ರ ಇನ್ಯಾರ್ದೋ ಕಾರೋ ಸ್ಕೂಟ್ರೋ ಹೋದ್ರೆ ಅದು ಪಂಚರ್ ಆಗುತ್ತೆ ಆ ದೀಪದ ಚುಚ್ಚಿ.
ಹ್ಮ್
ಅದೇ ಇದನ್ನ ಸುಟ್ಟ ಮೇಲೆ ಬೂದಿ ಅಲ್ಲಿದ್ರೆ ಆ ಭೂಮಿ ಊರ್ಜಿತ ಆಗ್ತದೆ,
ಹ್ಮ್ ಹ್ಮ್ ಓಕೆ. ಹ್ಮ್
ಯಾರಿಗೂ ತೊಂದರೆ ಆಗಲ್ಲ ಅಲ್ವಾ? ಇಂಥದ್ದನ್ನ ನಾವೇನ್ ಮಾಡ್ಬೇಕು, ರೈತ ಕುಟುಂಬದವರು ನಿತ್ಯ ಮಾಡ್ಬೇಕು. ಅದು ವರ್ಷದಲ್ಲಿ ಯಾವತ್ತೋ ಹೋಗ್ಲಿ, ನಮ್ಗೆ ಅದು ಪ್ರಶ್ನೆ ಬೇಕಾಗಿಲ್ಲ.
ಹ್ಮ್
ನಿತ್ಯ ಮಾಡಿ ಸ್ಟಾಕ್ ಮಾಡಿರ್ತಾ ಹೋದ್ರೆ ಅದ್ರ ಪಾಡ್ಗದು ಒಂದು ಕಾರ್ತಿಕ ಮಾಸದಲ್ಲಿ 1 ಲಕ್ಷ ದೀಪ ಹೋದ್ರೆ 4ರಿಂದ 5 ರೂಪಾಯಿಗೆ ಮಾರ್ತೀನಿ. ಡಿಸೈನ್ ದೀಪ ಆದ್ರೆ 6ರಿಂದ 10 ರೂಪಾಯಿಗೆ ಮಾರ್ತೀನಿ.
ಹ್ಮ್
ಅಷ್ಟು ಲಕ್ಷ ದುಡ್ಡುಗಳಾಗ್ತದೆ.
ಹ್ಮ್
ಅದನ್ನೇ ಜೋಪಾನವಾಗಿಡ್ಬೇಕು. ಗೋವಿಗೆ ಏನ್ ಬೇಕು, ಇವಾಗ ಸೀಸನು, ಹುಲ್ ತಗೊಳ್ಳೋ ಸೀಸನ್.
ಹ್ಮ್
ಈಗ ಅವರೆಲ್ಲ ಬಂದಿದ್ದು ಹುಲ್ ಕೊಡ್ತೀವಿ ಬನ್ನಿ ನೋಡಿ ಅಂತ ಕರೆಯಕ್ಕೆ.
ಹ್ಮ್
ಅವಾಗ ನಾವು ಧೈರ್ಯವಾಗಿ ದುಡ್ಡು ಕೊಟ್ಟು ತಗೊಳ್ಬೋದು.
ಓಕೆ. ಒಂದು ಟನ್ ಸಗಣಿಗೆ ಎಷ್ಟಾಗ್ತದೆ ಅಂತ ಏನು ಲೆಕ್ಕ ಇದೆ? ಹಾಂ ಅಥವಾ
ಸರ್ ಏನಂದ್ರೆ ಕೆಜಿ
ಹ್ಮ್ ಹ್ಮ್.
ನಾನು ಕೆಜಿಗೆ ಹೇಳ್ತೀನಿ, ನೀವು ಟನ್ನಿಗೆ ಲೆಕ್ಕ ಮಾಡ್ಕೊಳ್ಳಿ ಗಣಿತ, ಓಕೆನಾ?
ಹ್ಮ್. ಹ್ಮ್.
800 750ರಿಂದ 800 ಗ್ರಾಮ್ ಪೌಡ್ರ್ ಹಾಕಿದ್ರೆ
ಹ್ಮ್.
ಅದಕ್ಕೆ 200ರಿಂದ 300 ಗ್ರಾಮ್ ಪ್ರೀಮಿಕ್ಸ್ ಪೌಡ್ರ್ ಹಾಕ್ತೀನಿ, ಆಯಿತಾ?
ಹ್ಮ್. ಹ್ಮ್. ಹ್ಮ್.
1 kg ಆಗುತ್ತದು.
ಹ್ಮ್.
1 kgನಲ್ಲಿ ಹತ್ರ ಹತ್ರ ಒಂದು 60ರಿಂದ 70 ದೀಪಗಳಾಗ್ತದೆ.
ಹ್ಮ್. ಹ್ಮ್.
ಅಷ್ಟು ಸಗಣಿ ಡ್ರೈ ಪೌಡ್ರ್ ಬೇಕಾದರೆ 3.5ರಿಂದ 4 kg ಹಸಿ ಸಗಣಿ ಹಾಕ್ತೀನಿ.
ಹ್ಮ್. ಹ್ಮ್.
ಇವಾಗ ಒಂದು 70 ದೀಪ ಆಯಿತು ಅಂತಲೇ ಇಟ್ಕೊಂಡ್ರು 75ಲಿ 350, ಹೌದಾ?
ಹ್ಮ್.
4 kg ಸಗಣಿ ಅಂತ ಅಂದ್ಕೊಳ್ಳಿ, ಅದು ಡ್ರೈ ಫಾರ್ಮ್ ಮಾಡ್ತೀನಿ, ಅದು 1 kgಗೆ ಬರುತ್ತೆ.
ಹ್ಮ್. ಹ್ಮ್.
ನಾವು kg ಸಗಣಿ ಕೊಡ್ತೀವಿ ಅಂದರೆ ಎಷ್ಟಕ್ಕೆ ತಗೊತಾರೆ?
ಹ್ಮ್.
10 ರೂಪಾಯಿ ಕೊಡ್ತೀಯಾ, 5 ರೂಪಾಯಿ ಕೊಡ್ತೀಯಾ, 3 ರೂಪಾಯಿ ಕೊಡ್ತೀಯಾ ಅಂತ ಕೇಳ್ತಾರೆ ಅಲ್ವಾ? ಅದ್ರ ಬದಲು ನಾನು 350 ರೂಪಾಯಿನ ಕೆಲಸ ಮಾಡಿಟ್ರೆ, ನಿತ್ಯ ಒಂದು ಮಾಡಿಟ್ಕೊಂತ ಹೋದರೆ ಅದ್ರ ಪಾಡ್ಗೆ ಒಂದು ಕಡೆಗೆ ಸ್ಟಾಕ್ ಆಗ್ತಾ ಹೋಗುತ್ತೆ.
ಓಕೆ.
ಇದು ವೇಸ್ಟಲ್ಲಿ ನಾನು ಹೇಳ್ತಾ ಇರೋದು. ಹಾಲು ಬೇರೆ, ಇನ್ನು ಬೇರೆ ಗಂಜಲಗಳು ಬೇರೆ. ಒಂದು ಹಸು ಒಂದು ದಿನಕ್ಕೆ ಎಂಥ ಪುಟ್ಟ ಹಸು ಆದರೂ ಕನಿಷ್ಠ ಒಂದು 10ರಿಂದ 12 kg ಸಗಣಿ ಕೊಡುತ್ತೆ.
ಹ್ಮ್.
12 kg ಸಗಣಿ ಸಿಕ್ಕರೆ 3 kg ನಾನು ಮಾಡ್ಬೋದು, ಬರೀ ಇದನ್ನೇ ಮಾಡ್ತಾ ಕೂತ್ಕೊಂಡ್ರೆ.
ಹ್ಮ್.
ಅದೇ ನಾನು ಹೇಳಿದ್ದು, 27 ಥರದ ಉದ್ಯೋಗ ಸೃಷ್ಟಿ ಮಾಡ್ಬೋದು.
ಹ್ಮ್. <laughs> ಹ್ಮ್. 10 ರೂಪಾಯಿ ಕೆಜಿ ಸಗಣಿ 350 ರೂಪಾಯಿ ಆಗಿ ಮೌಲ್ಯವರ್ಧನೆ ಆಯ್ತು ಇಲ್ಲಿ.
ಮೌಲ್ಯವರ್ಧನೆ ನೋಡಿ, ಇದು ಧೂಪ್ ಕಪ್ಪು.
ಹಾಂ. ಓಕೆ. ಹಾಂ.
ಇದನ್ನ ದೇವಸ್ಥಾನಗಳ ಮುಂದೆನಲ್ಲಿ ಸಾಂಬ್ರಾಣಿ ಹಾಕಿ ಹಚ್ತೀವಿ.
ಹ್ಮ್.
ಇವತ್ತು ಈ ತರ ಧಾರ್ಮಿಕ ಕೆಲಸ ಮಾಡುವ ಭಾರತೀಯರಿಗೆ ಕಡಿಮೆ ಇಲ್ಲ,
ಹ್ಮ್.
ಎಲ್ಲರೂ ಮಾಡ್ತಾರೆ.
ಹ್ಮ್.
ನಾನು ತುಂಬಾ ಮಾಡ್ರನ್ ಅಂತ ಹೇಳ್ಕೊಂಡವರು ಕದ್ದು ಮುಚ್ಚಿ ಹೋಗಾದ್ರೂ ಹಚ್ಬಿಟ್ಟು ಬರ್ತಾರೆ, ಗೊತ್ತಾಯ್ತಾ?
ಹ್ಮ್.
ನಾವು ಅದನ್ನ ಬಂಡವಾಳ ಮಾಡ್ಕೋಬೇಕು.
ಹ್ಮ್.
ಹೇಗೆ ಮಾಡ್ಕೋಬೇಕು ಅನ್ನೋದಕ್ಕೆ ನಿಮ್ಮ ವಾಹಿನಿಯ ಮೂಲಕ ನಾನು ರೈತ ಮಿತ್ರರಿಗೆ, ವಿಶೇಷವಾಗಿ ಯುವ ಮಿತ್ರರಿಗೆ ನಾನು ಹೇಳೋದಂದ್ರೆ, ನೀನೊಂದು PUC ಓದ್ತಿದೀಯಾ ಅಥವಾ ಡಿಗ್ರಿ ಓದ್ತಿದೀಯಾ ಅನ್ನೋ ಹುಡುಗ ಇದ್ರೆ, ನಿನ್ನ ಸರೌಂಡಿಂಗ್ಸ್ ತಾಲೂಕಲ್ಲಿ ಬರುವಂತಹ ದೇವಿ ದೇವಸ್ಥಾನಗಳು, ನವಗ್ರಹ ದೇವಸ್ಥಾನಗಳು, ಶನೇಶ್ವರ ದೇವಸ್ಥಾನಗಳಲ್ಲಿ ಹೋಗಿ ಒಂದು 2 ವಾರ ಒಂದು ಟ್ರೈನಲ್ಲಿ ಇಟ್ಕೊಳ್ಳಿ.
ಹ್ಮ್. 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 ಹ್ಮ್.
2 ವಾರ ದೇವಿ ದೇವಸ್ಥಾನಗಳಲ್ಲಿ ಮಂಗಳವಾರ, ಶುಕ್ರವಾರ, ಪೂರ್ಣಿಮೆ, ಅಮಾವಾಸ್ಯೆಗಳಲ್ಲಿ ಹಚ್ತಾರೆ. ಶನಿ ಮಹಾತ್ಮನಿಗೆ ಶನಿವಾರ, ಬುಧವಾರ ಹಚ್ತಾರೆ. ನವಗ್ರಹಗಳಿಗೂ ಕೂಡ ಶನಿವಾರ, ಬುಧವಾರ, ಕೆಲವರು ಸೋಮವಾರವೂ ಹಚ್ತಾರೆ. ಒಂದು ದೇವಸ್ಥಾನಕ್ಕೆ ಒಂದು 100 ಜನ ಬರ್ತಾರೆ ಇಟ್ಕೊಳ್ಳಿ.
ಹ್ಮ್. ಓಕೆ.
ನಿಮ್ಗೆ ನಾನು ವಾರದಲ್ಲಿ ಹೆಚ್ಚು ಕಡಿಮೆ 5 ದಿನ ಕೆಲಸ ಹೇಳಿದೆ.
ಹ್ಮ್.
100 ಜನ ಬರ್ತಾರೆ, 500 ಜನ ಇಟ್ಕೊಳ್ಳಿ.
ಹ್ಮ್.
ಒಬ್ಬ 2 ದೀಪ ತಗೊಳ್ಳಿ, 500 2ಲಿ 1000, ಹೌದಾ?
ಹ್ಮ್.
1000 ಅಂದ್ರೆ 5,000 ರೂಪಾಯಿ ನಿಮಗೆ ಬಂತು.
ಹ್ಮ್.
ನಿನ್ನ ಶಾಲಾ ಕಾಲೇಜು ಮುಗಿದ ಮೇಲೆ ಸಂಜೆ 1 ಗಂಟೆನಲ್ಲಿ ನೀನು 5,000 ರೂಪಾಯಿ ದುಡಿತೀಯ ಅಂತಾದರೆ ಇನ್ನೊಂಚೂರು ತಲೆ ಕೆಡಿಸ್ಕೊಳ್ಳೋಣ.
ಹ್ಮ್. ಹ್ಮ್ ಹ್ಮ್.
ಯಾವಾಗ ನಮಗೆ ದುಡ್ಡು ಬರಕ್ಕೆ ಶುರು ಮಾಡುತ್ತೆ, ಆಟೋಮೆಟಿಕ್ಕಾಗಿ ನಾವು ಅದರಿಂದ ಬೀಳ್ತೀವಿ.
ಹ್ಮ್.
ಯಾಕೆ ಸಂಪಾದನೆ ಮಾಡೋಕ್ಕಾಗಲ್ಲ?
ಓಕೆ.
ನಾನು ಎಲ್ಲೋ ಕೂತ್ಕೊಂಡು ಸುಮ್ಮನೆ ಕಾರ್ಡ್ ಹರಟೆ ಹೊಡ್ಕೊಂಡು ಟೈಮ್ ವೇಸ್ಟ್ ಮಾಡಲ್ಲ ಅನ್ನೋದೊಂದು ಸಂಕಲ್ಪಕ್ಕೆ ಬರಬೇಕು ಅಷ್ಟೇ. ಇದು ಒಂದು ಪಾರ್ಟ ಸರ್, ಇನ್ನೊಂದು ಪಾರ್ಟ್ ತೋರಿಸ್ತೀನಿ
ಹ್ಮ್. ಏನಿದು ಓಹೋ, ಅಯ್ಯೋ, ಚಿತ್ತರ ಚಿತ್ತರ ಇದೆ ಇದೆ.
ನೋಡಿ.
ಹಾಂ.
ವಸಂತ
ಇದು ದೀಪನೇ
ಅಲ್ಲ, ಇದು ಅದೇ ಧೂಪ್ ಕಪ್ನ ಅದಕ್ಕೇನು ಮಾಡಿರ್ತೀನಿ, ಒಂದಿಷ್ಟು ಸುವಾಸನೆ ಬರೋದೆಲ್ಲ ಹಾಕಿರ್ತೀವಿ.
ಹಾಂ. ಓಕೆ.
ಇದನ್ನ ಅದೇ ಧೂಪ್ ಕಪ್ಪನ್ನ ಈ ತರಹ ಡಿಸೈನ್ ಮಾಡ್ತೀವಿ.
ಹಾಂ. ಹಾಂ.
ಡಿಸೈನ್ ಮಾಡ್ಬಿಟ್ಟು ಏನ್ ಮಾಡ್ತೀವಿ ಅಂದ್ರೆ,
ಹಾಂ.
ವಸಂತ
ಓಹೋ, ತೋರಣ
ನೋಡಿ, ಯಾರ್ದೋ ಮನೆ ಗೃಹ ಪ್ರವೇಶಕ್ಕೆ ಯಾವ್ದೋ ಪ್ಲಾಸ್ಟಿಕ್ ಐಟಮು, ನಮ್ಮ ದೇಶದ ಮೇಲೆ ವಿಷಕಾರ ಅಂತ ಚೀನಾ ಕ್ಲೇದೇನೋ ಒಂದು ತಗೊಂಡು ಹೋಗಿ ಕೊಡೋದು, ಅದ್ರ ಬದಲು ಇದನ್ನ ಮಾಡ್ಲಿ.
ಹಾಂ. ಹಾಂ. ಹ್ಞೂ.
ಯಾರು ನಮಗ್ ಫ್ರೀ ದುಡ್ಡು ಕೊಡೋದು ಬೇಡ, ನಾವು ಮಾಡಿರೋಂಥ ಪ್ರಾಡಕ್ಟನ್ನ ತಗೊಳ್ಳಿ, ಯಾರು ಕೃಷಿಕರಿದ್ದಾರೆ ಅವ್ರು ಮಾಡ್ಲಿ, ದೇಶ ತನ್ನನ್ ತಾನೇ ಉದ್ಧಾರ ಆಗುತ್ತೆ. ನಾವ್ ಯಾರು ಹೋಗಿ ಕೆಂಪು ಕೋಟೆನ ತಳ್ಳಬೇಕಾಗಿಲ್ಲ,
ಓಕೆ. ಹಾಂ. ಹಾಂ.
ನಮ್ ಕೆಲ್ಸನ ನಾವು ಮಾಡ್ತಾ ಹೋದ್ರೆ ಆಗುತ್ತೆ. ಇದು ಸ್ವಲ್ಪ ಗ್ರ್ಯಾಂಡ್ ಅನ್ಸುತ್ತೆ, ಇನ್ನೂ ಸಿಂಪಲ್ ಆಗಿರ್ಬೇಕು ಅನ್ನೋರ್ಗೆ ಇದು.
ಹಾಂ. ಹ್ಞೂ ಹ್ಞೂ. ಓಕೆ. ಹೆಂಗೆ ಹೆಂಗೆ ಮಾಡ್ತೀರಿ ಹೆಂಗೆ?
ಇದು ಕರಕುಶಲತೆ ನಮ್ದು.
ಹಾಂ.
ಇದಕ್ಕೊಂದು ಬ್ರ್ಯಾಂಡ್ ಮಾಡಿದೀವಿ, ದುರ್ಗಾಂಬ ದೇಸಿ ಪ್ರಾಡಕ್ಟ್ಸ್ ಅಂತ. ಅಲ್ಲಿ ಬೋರ್ಡ್ ಹಾಕಿದ್ದೀನಿ.
ಓಕೆ.
ಇದಕ್ಕೆ GST ತಗೊಂಡಿದ್ದೀನಿ.
ಹಾಂ. <laughs> ಓಕೆ. ಹಾಂ.
ಅವ್ರು ಕೇಳಿದ್ರು GST officer, ಅವ್ರು ಹಿಂದಿಯವರು, ಇತ್ನಿ ಉಮ್ರ ಮೇ ಆಪ್ಕೋ ಕ್ಯೂ ಕ್ಯಾ ಬನಾತೆ ಅಂದ್ರು.
ಹಾಂ.
ಫಸ್ಟು ಗೋಬರ್ ಸೇ, ಹಾಂ ಗೋಬರ್ ಕೆ ಲಿಯೆ ಇತ್ನಿ ಉಮ್ರ ಮೇ ಆಪ್ಕೋ ಕ್ಯೂ ಅಂದ್ರು.
ಹಾಂ.
ಇದೆಲ್ಲ ತಗೊಂಡೋಗಿದ್ದೆ ತೋರಿಸುತ್ತೆ ಅವ್ರಿಗೆ.
<laughs> ಅದ್ಭುತ. ಓಕೆ. ಹಾಂ.
ಆಯ್ತಾ?
ಹಾಂ.
ಇದು ಅದೇ ನಮ್ಮ ಹುಡುಗಿನ ಕರೆದೆ ಬಿಡಿಸ್ಲಿ ಅಂತ.
ಹಾಂ.
ಜೂಮರ್ ಅಂತ ಈ ತುಂಬಾ ಸ್ಟೈಲ್ ಆಗಿರೋ ಸ್ವಲ್ಪ ಕಲ್ಸ್ಕೊಂಬಿಟ್ಟಿದೆ.
ಇಲ್ಲಿ ಹಾಕಿದ್ದೀರಲ್ಲ?
ಹಾ ಹಾ ಹಾ, ಅದೇ ಇದು.
ಹಾಂ, ಅದೇ ಇದು. ಓಕೆ. ಹಾಂ.
ಆಯ್ತಾ?
ಹಾಂ.
ಗಾಜನ್ ಒಂದು ನಿಮಿಷ ಸರ್ ಬನ್ನಿ. ಗಾಜಂದು ಅದ್ರದ್ದು ಇದ್ರದ್ದು ಹಾಕೊಂತಾರಲ್ವಾ, ಅಥವಾ ನೀವೇ ಇಲ್ಲಿ ಬರ್ತೀರಾ?
ಹ್ಞೂ.
ಇಲ್ಲಿದೆ ತೋರಿಸ್ತೀನಿ.
ಬನ್ನಿ.
ನೋಡಿ,
ಹ್ಮ್
ಇದೆಲ್ಲ ಮನೆಯಲ್ಲಿ ಡೆಕೋರೇಟಿವ್ ಪರ್ಪಸ್ ಹಾಕೋದು.
ಹ್ಮ್
ಎಲ್ಲ ಫಸ್ಟ್ ಪೀಸ್ ಇಲ್ಲಿ ಇಟ್ಕೊಂತೀನಿ.
ಹ್ಮ್
ಈ ಥರ ಮಾಡೋದನ್ನ ಇದನ್ನ ನಾವು ಹೆಣ್ಮಕ್ಳಿಗೆ ಅರ್ಧ ದಿನ ತರಬೇತಿ ಕೊಡ್ತೀವಿ.
ಹ್ಮ್
ಅರ್ಧ ದಿನ ತರಬೇತಿ ಕೊಟ್ಮೇಲೆ 2 ದಿನಗಳ ಕಾಲ ಅವರು ಅವ್ರ ಮನ್ಲಾದ್ರೂ ಮಾಡಲಿ ಇಲ್ಲಾದ್ರೂ ಬಂದ್ ಮಾಡಿ ತೋರಿಸ್ಬೇಕು.
ಹ್ಮ್
ಯಾವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ ನೋಡಿ, ಇದೆಲ್ಲ ಫಿನಿಶಿಂಗ್ ನೀಟಾಗಿ ಬರಬೇಕು.
ಹ್ಮ್
ಫಿನಿಶಿಂಗ್ ನೀಟಾಗಿ ಬರುತ್ತೆ, ಅವ್ರಿಗೆ ನಾವು ರಾ ಮೆಟೀರಿಯಲ್ ಕೊಟ್ಬಿಡ್ತೀವಿ.
ಹ್ಮ್
ಕೌಡಂಗ್ ಪೌಡರು ಮತ್ತು ಪ್ರೀಮಿಕ್ಸ್ ಪೌಡರು, ಇದನ್ನು ಮಾಡೋದಕ್ಕೆ ಏನು ಬೇಕೋ ಅದನ್ನು ರಾ ಮೆಟೀರಿಯಲ್ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪೀಸ್ ವರ್ಕು, ಒಬ್ಬರು ಇದಕ್ಕೆ ಪೇಂಟ್ ಮಾಡ್ತಾಳೆ, ಒಬ್ಳು ಈ ಗುಂಡು ಮಾಡ್ತಾಳೆ, ಇನ್ನೊಬ್ಳು ಪೈಪ್ ಮಾಡ್ತಾಳೆ, ಮತ್ತೊಬ್ಳು ಪೋಣಿಸ್ತಾಳೆ, ಇನ್ನೊಬ್ಳು ಟೈ ಮಾಡ್ತಾಳೆ. ಇದೆಲ್ಲ ಮಾಡೋರಿಗೆ ನಮ್ಮ ಹತ್ರ ಈಗಾಗಲೇ ಸುಮಾರು 10-12 ಜನ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ.
ಹಾಂ
ಅವರು ಈಗ ನಾನು ಹೇಳಿದ್ನಲ್ಲ, ಈ ಓದುವಂತಹ ಮಕ್ಕಳು, PUC degree ಓದುವಂತಹ ಮಕ್ಕಳು ದಿನಕ್ಕೆ 2 ಗಂಟೆ ಮಾಡ್ತಾರೆ. 5,000ದಿಂದ 10,000 ರೂಪಾಯಿನವರೆಗೆ ಸಂಪಾದನೆ ಮಾಡ್ತಿದ್ದಾರೆ.
ಹೋ ಹೋ ದಿನಕ್ಕೆ 2 ಗಂಟೆ.
ದಿನಕ್ಕೆ 2 ಗಂಟೆ ಅವ್ರ ಮನೇಲೇ ಮಾಡೋದು.
ಹ್ಮ್
ಮಧ್ಯದಲ್ಲಿ ಒಂದ್ಸತಿ ಬಂದು ನಮಗೆ ತೋರಿಸ್ಕೊಂಡು ಹೋಗ್ತಾರೆ. ತಿಂಗಳ ಕೊನೆ 5ನೇ ತಾರೀಕು ಅವ್ರಿಗೆ ಪೇಮೆಂಟ್ ಡೇ, 4ನೇ ತಾರೀಕು ಲೆಕ್ಕ ಕೊಟ್ಬಿಡ್ಬೇಕು ನನಗೆ, ಅಕ್ಕ ಇಷ್ಟು ಮಾಡಿದ್ದೀವಿ, ಇಂಥದ್ದಿಷ್ಟು ಹಾಗೆ ಹೀಗೆ ಅಂತ ಅದನ್ನೆಲ್ಲ ಬರ್ಕೊತೀವಿ.
ಹಾಂ, ಓಕೆ.
4ನೇ ತಾರೀಕು ಆದಮೇಲೆ 5ರ ಬೆಳಗ್ಗೆ ಎಲ್ರಿಗೂ ಅವ್ರವ್ರ ಅಮೌಂಟ್ ಹೋಗುತ್ತೆ.
ಅವರಿಗೆ ಮಾರುಕಟ್ಟೆ ಚಿಂತೆ ಬೇಡ, ಬೇಕಿಲ್ಲ.
ಅವ್ರಿಗದು ಬೇಕಿಲ್ಲ ಬೇಕಿಲ್ಲ, ಅವ್ರು ಕೆಲಸ ಮಾಡ್ತಾರೆ.
ಹಾಂ
ಇವಾಗ ಒಬ್ಬ ಸ್ಟೂಡೆಂಟು PUCಯಿಂದ ಡಿಗ್ರಿವರೆಗೆ ಓದ್ತಾ ಇರುವಂತಹ ಹುಡುಗಿಗೆ 5,000 ಪಾಕೆಟ್ ಮನಿ ಕೊಡುವಂತ ಅಪ್ಪನ ಕೇಳೋದಕ್ಕಿಂತ 2 ಗಂಟೆ ಅವಳ ಸಮಯ ಖರ್ಚು ಮಾಡಿದ್ರೆ ಅವಳಿಗೆ ದುಡ್ಡು ಬರುತ್ತೆ.
ಹಾಂ, ಅದ್ಭುತ. ಓಕೆ. ಹಾಂ
ಕೆಲವು ಹುಡುಗಿಯರು ಮಾಡಕ್ ಶುರು ಮಾಡಿದ್ಮೇಲೆ ಅವ್ರ ತಾಯಿಂದ್ರು ಇದ್ರಲ್ಲ, ಮಧ್ಯಾಹ್ನ ಎಲ್ಲ ನೀವೆಲ್ಲ ಹೊರ್ಟೋಗ್ತೀರಿ, ಅಪ್ಪ ಎಲ್ಲ ಡ್ಯೂಟಿಗೆ ಹೋಗ್ತಾರೆ, ನೀವು ಸ್ಕೂಲು ಕಾಲೇಜ್ ಹೋಗ್ತೀರಿ, ನಾನು ಮಾಡ್ಬೋದಾ ಕೇಳು ಮೇಡಮ್ ನಾವು.
ಹ್ಞೂ ಹ್ಞೂ
ಆಯ್ತು ಬನ್ನಿ ಅಂತ
ಅದ್ಭುತ ಅದ್ಭುತ.
ಈಗ ಹೊಸೊಬ್ರು ಇನ್ನೊಂದು 5-6 ಜನ ವಿಚಾರಿಸಿದ್ದಾರೆ. ಈ ಹಬ್ಬ ಕಳೆದ್ಮೇಲೆ ಒಂದಿನ ಕೊಡ್ತೀನಮ್ಮ, ಅವತ್ತು ಬನ್ನಿ ತರಬೇತಿ ತಗೊಳ್ಳಿ. ಅದೇ ಸ್ಟ್ರಿಕ್ಟು ತರಬೇತಿನ ಶಿಸ್ತಾಗಿ ತಗೊಳ್ಬೇಕು. ತರಬೇತಿ ಆದಮೇಲೆ 2 ದಿನ ಅವ್ರು ಕ್ಲೀನಾಗಿ ಮಾಡಿ ತೋರಿಸ್ಬೇಕು. ಅವ್ರದ್ದು ಪರ್ಫೆಕ್ಟ್ ಇದ್ರೆ ಅದಕ್ಕೂ ದುಡ್ಡು ಕೊಡ್ತೀವಿ. ಅದರಲ್ಲಿ ಏನು ಅವರು ನನಗೆ ಓಸಿ ಯಾರೂ ಮಾಡಬಾರ್ದು ನನ್ನ ಹತ್ರ.
ಹ್ಞೂ
ಆಮೇಲೆ ಅವರು ಮಾಡಿದ್ದು ಫಿನಿಶಿಂಗ್ ನೀಟಾಗಿರ್ಬೇಕು.
ಹ್ಞೂ ಹ್ಞೂ
ಆ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡ್ತೀರಾ ನೀವು. 10,000 ರೂಪಾಯಿಂದಲ್ಲ, ಇನ್ನೂ 10,000 ರೂಪಾಯಿಗೆ ಮಾಡಿ. ಮಾರ್ಕೆಟಿಂಗ್ ಬಗ್ಗೆ ನಿಮಗೆ ಬೇಡ, ನಾವು ಮಾಡ್ಕೊತೀನಿ.
ಓಕೆ.
ಇದು ನಮ್ಮ ಪ್ರಯತ್ನ.
ಒಂದು ಹಳ್ಳಿಯಲ್ಲಿ ಒಂದು ದೊಡ್ಡ ಇದು ನಡೀತಾ ಇದೆ ಕ್ರಾಂತಿ. ನನಗೆ ಇನ್ನೊಂದು ಒಂದು ಮಾಡಲು ಗಂಡ ಹೆಂಡತಿನ 2 ಹಸು ಇಟ್ಕೊಂಡ್ರೆ ನೀವು ಇದನ್ನ ತೋರಿಸ್ತೀರಿ ಅಂತ ಹೇಳಿದ್ರು.
ಹಾಂ, ಅದನ್ನು ತೋರಿಸ್ತೀನಿ ಚಾರ್ಟ್. ಅದಕ್ಕೆ ಕೂಗ್ದೆ ಹುಡುಗಿನ.
ಹಾಂ ಹಾಂ
ಅವಳು ಗೌರಿ ಹಬ್ಬ ಟೈಮಲ್ಲಿ ನಾನು ಗಣೇಶನ್ ಮಾಡ್ತೀನಿ.
ಹ್ಮ್ ಹ್ಮ್
ವಿನಾಯಕನ್ ಕೂರಿಸ್ತೀವಲ್ಲ, ಅದಕ್ಕೆ ಸುಮಾರು ಒಂದು 7-8-10 ವರ್ಷದಿಂದ ನನಗೆ ಮಾಡ್ಕೊತಿದ್ದೆ.
ಹ್ಮ್ ಹ್ಮ್
ಈಗ ಒಂದು 4-5 ವರ್ಷದಿಂದ ಮಾರ್ಕೆಟ್ಗೂ ಬಿಟ್ಟಿದ್ದೀವಿ.
ಹ್ಮ್
ಈಗ ಇದೊಂದು ಹೊಸ ಪ್ರಯತ್ನ ಏನಂತಂದ್ರೆ,
ಹ್ಮ್
ಈ ಮೊಮೆಂಟಸ್ ಕೊಡ್ತಾರಲ್ಲ ಮೀಟಿಂಗು ಅದು ಇದು ಕರೆದು, ಅದಕ್ಕೆ ನಮ್ಮ ಪ್ರಾಡಕ್ಟ್ನೇ ಕೊಡೋ ಹಾಗೆ ಮಾಡ್ಕೊಳ್ಳೋಣ.
ಹ್ಮ್ ಹ್ಮ್ ಹಾ ಹಾ ಹಾ
ನಾವು ವರ್ಷದಲ್ಲಿ ಒಂದು 3-4 ಕಾರ್ಯಕ್ರಮ ಮಾಡ್ತೀವಿ.
ಹ್ಮ್
ಆ 3-4 ಕಾರ್ಯಕ್ರಮಕ್ಕೆ ಶಾಲಿಲ್ಲ, ಈ ಥರ ಪ್ಲಾಸ್ಟಿಕ್ ಹಣ್ಣಿನ ಬೊಕ್ಕೆ ಇಲ್ಲ,
ಹ್ಮ್ ಹ್ಮ್ ಹ್ಮ್
ಏನು ಆರ್ಟಿಫಿಷಿಯಲ್ ಮೊಮೆಂಟಸ್ ಇಲ್ಲ.
ಹ್ಮ್
ನಾವೇ ತಯಾರು ಮಾಡಿದಂತಹ ಈ ಥರದ್ದು ಯಾವುದಾದ್ರೂ ಒಂದು ತೋರಣಗಳು ಅಥವಾ ಝೂಮರು ಅವರ ಒಂದು ಟೇಸ್ಟಿಗೆ ತಕ್ಕಂಥದ್ದನ್ನ ಇಟ್ಟಿರ್ತೀವಿ. ಒಂದು ಜಪಮಾಲೆ ಇಟ್ಟಿರ್ತೀವಿ. ಜಪಮಾಲೆ ಇವತ್ತು ಔಟ್ ಆಫ್ ಸ್ಟಾಕ್ ಆಗಿಬಿಟ್ಟಿದೆ ತೋರ್ಸೋದಕ್ಕೆ.
ಹ್ಮ್
ಜಪಮಾಲೆ ಇಟ್ಟಿರ್ತೀವಿ, ವಿಭೂತಿ ಗಟ್ಟಿ ಇಟ್ಟಿರ್ತೀನಿ, ಹಲ್ಪುಡಿ ಇರುತ್ತೆ, ತುಪ್ಪದಿಂದ ಕೆಲವು ಐಟಮ್ ಮಾಡ್ತೀನಿ. ಅಂಥದ್ದು ಅವರ ವಯಸ್ಸು ಮತ್ತು ಅವ್ರ ಪರಿಸ್ಥಿತಿಗೆ ಅನುಗುಣವಾಗಿ ಇಡ್ತಾ ಹೋಗ್ತೀವಿ. ಅದನ್ನು ನಮ್ಮದೇ ಬುಟ್ಟಿ ಮಾಡಿಕೊಂಡು, ಗೋಮಯದ್ದೇ ಬುಟ್ಟಿ ಮಾಡಿ ಅದರೊಳಗಡೆಗೆ ಇಟ್ಟು ಅವರನ್ನ ಒಂದು ಒಳ್ಳೆ ಪುಸ್ತಕ ಕೊಡ್ತೀವಿ.
ಹ್ಮ್
ಸಾಮಾನ್ಯವಾಗಿ ಅಟಲ್ಜಿ ಅವ್ರದ್ದು, ರಾಜೀವ್ ಭಯ್ಯ, ಆ ಥರ ದೇಶಭಕ್ತರು, ನಿಜವಾದ ದೇಶಭಕ್ತರದ್ದು ಒಂದು ಜೀವನ ಚರಿತ್ರೆ ಕೊಟ್ಟು ಅವ್ರಿಗೊಂದು ನಮ್ಮಲ್ಲಿ ದೇವರು ಕೊಟ್ಟಿದ್ದೊಂದು ಸತ್ಕಾರ ಮಾಡಿ ಗೌರವಾನ್ವಿತವಾಗಿ ಕಟ್ಟು ಕಳಿಸ್ತೀವಿ. ಈ ಥರ ಮೊಮೆಂಟೋಸ್ ಮಾಡೋದು ಇದು ಅಷ್ಟೇ. ನಾನು ಕಾಲೇಜ್ ಹುಡುಗರಿಗೆ ಹೇಳೋದು, ಕಾಲೇಜು ನಂತರದ ಸಮಯದಲ್ಲಿ ಒಂದು ಅರ್ಧ ಗಂಟೆ ಡೈಲಿ ಮಾಡ್ರಿ ನೋಡಿ, ಹೀಗೆ ಮಾಡೋದು. ನಂಗೆ ಏನು ಡಿಸೈನ್ ಬೇಕು ಅದನ್ನ ಹಾಕೊಂತ ಹೋಗೋದು.
ಹ್ಮ್ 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 ಓಕೆ.
ಅದು ನಮ್ದು ಚಾರ್ಟ್ ಇದೆಯಲ್ಲ ನಿಮ್ಮ ಮಕ್ಳಿಗೋಸ್ಕರ, ಅವಾಗ ಮಕ್ಳ ಕೈಲಿ ಮಾಡಿಸಿರೋದು ಇದು,
ಹ್ಮ್ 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 ಚೆನ್ನಾಗಿದೆ.
ಶಾಲಾ ಮಕ್ಕಳು ಮಾಡಿರೋದು ಇದು.
ಹ್ಮ್ ಓಕೆ.
ನೋಡಿ,
ಹ್ಮ್
ಮೇಲ್ಗಡೆ ದಂಟಿಸಿಲ್ಲ, ಮಲಗಿಸ್ಬೇಡಿ, ಕೆಳಗಡೆ ದಂಟಿಸಿ.
ಹ್ಮ್
ಇದೆಲ್ಲ ಮಕ್ಕಳ ಕೈಲಿ ಮಾಡಿಸಿರೋಂಥದ್ದು.
ನನಗೆ ಬಹಳ ವಿಶೇಷ ಅನಿಸಿದ್ದೇನೆಂದರೆ ಈ ಮಣ್ಣಿನ ಸ್ಪರ್ಶ, ಸಗಣಿಯ ಸ್ಪರ್ಶ ಅದೆಲ್ಲ ಅಲ್ವಾ?
ನಮ್ಗೆ ಆರೋಗ್ಯ ಕೊಡುತ್ತೆ
ಅದು ಈಗಿನಿಂದ ಆದರೆ ಮಣ್ಣಿಗೆ ಅಂಟ್ಕೊಂಡಿರ್ತಾರೆ ಅಂತ ಎಲ್ಲೋ ಒಂದು ಕಡೆ.
ಅಲ್ಲ. ನಮ್ಮ ಶರೀರನೂ ಪಂಚಮಹಾಭೂತಗಳಿಂದಾಗಿದೆ.
ಅದನ್ನೇ.
ಆ ಮಹಾಭೂತಗಳ ತತ್ವ ಗೋಮಯದಲ್ಲಿ ಇದೆ, ಗೋವಿನಲ್ಲಿ ಇದೆ. ಅದನ್ನ ನಾವ್ ಯಾವಾಗ ಸ್ಪರ್ಶ ಮಾಡ್ತೀವಿ, ನಮ್ಗೆ ಈ ಸ್ಟ್ರೆಸ್ ಆಯ್ತು, ಡಿಪ್ರೆಷನ್ ಆದ್ವಿ, ಅಥವಾ BP, sugar, ಈ ತರಹ ಯಾವುದೇ ಸಮಸ್ಯೆಗಳು ಬರೋದಿಲ್ಲ.
ಒಂದು ಫ್ಯಾಮಿಲಿ, ಒಂದು ಗಂಡ ಹೆಂಡತಿ ಎರಡು ಹಸುನ ಇಟ್ಕೊಂಡು ಸಮೃದ್ಧಿಯಾಗಿ ಬದುಕು ಕಟ್ಕೋಬೋದು ಅಂತ ಹೇಳ್ತಿದ್ರಿ. ಅದನ್ನ ಇನ್ನೊಂದು ಸ್ವಲ್ಪ ವಿವರಿಸಿ ಹೇಳೋದಾದರೆ ಹೇಗೆ?
ಸರ್, ನಾನು ಪ್ರತಿ ಬಾರಿ ಹಸು ಅನ್ನುವಾಗ ಅವ್ಳು ಭಾರತೀಯ ತಳಿ, ದೇಸಿ ಹಸು, ಅದನ್ನೇ ನಾನು ಫೋಕಸ್ ಮಾಡ್ತೀನಿ.
ಓಕೆ. ಹ್ಞೂ
ಯಾಕೆಂದ್ರೆ ನಮ್ಮ ಕಲ್ಪನೆಯಲ್ಲಿ ಕ್ರಾಸ್ ಬ್ರೀಡ್ ಹಸು ಅದು ಹೆಚ್ಚು ಹಾಲು ಕೊಡುತ್ತೆ, ಆದ್ರೆ ಹಾಲು ಕೊಡೋದು ಕೇವಲ 3 ತಿಂಗಳಷ್ಟೇನೆ.
ಹ್ಞೂ
ಅದರಿಂದ ಅದು ಜೀವನ ಎಲ್ಲ ಅಲ್ಲ. ಜೀವನ ಎಲ್ಲ ಹೇಗೆ ಅಂದ್ರೆ, ಹಸು ಭೂಮಿಗೆ ಬಂದ ಕ್ಷಣದಿಂದ ಕೊನೆಯ ದಿನದವರೆಗೂ, ಕೊನೆಯ ನಂತರವೂ ಹಣ ಕೊಡುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಮೊದಲನೇದನ್ನ ನಾನು ಈಗಾಗಲೇ ಹೇಳಿದೆ, ಪ್ಲೆಸೆಂಟಾದಿಂದ ಶುರು ಮಾಡಿದ್ವಿ ನಾವು.
ಹ್ಞೂ
ಪ್ಲೆಸೆಂಟಾದ ಗೊಬ್ಬರ ನೋಡಿ ಇಲ್ಲಿ ರೆಡಿ ಇದೆ. ಇದಕ್ಕೆ 6,000 ರೂಪಾಯಿ ಕೊಟ್ಟು ತಗೊಂಡೋಗ್ತಾರೆ.
ಹ್ಞೂ
ಒಂದು ಹಸುವಿನ ಪ್ಲೆಸೆಂಟಾ ಗೊಬ್ಬರ ಮಾಡೋ ವಿಧಾನ ಕಲಿಸ್ಕೊಡ್ತೀನಿ ನಾನು ನನ್ನ ಹತ್ರ ಬಂದಂಥ ಕೃಷಿಕರಿಗೆ. ಅವ್ರು ಇದನ್ನ ಮಾಡಿ ಒಂದು ಅರ್ಧ ಗಂಟೆ ಕೆಲಸ, ಒಂದು ಕಡೆಗಿಟ್ಟು 6 ತಿಂಗಳು ಇದನ್ನ ಮರ್ತು ಬಿಡಬೇಕು. 6 ತಿಂಗಳಿಗೆ ಅದಷ್ಟು ಭಸ್ಮ ಆಗ್ಬಿಟ್ಟಿರುತ್ತೆ. ಹೀಗೆ ಅದನ್ನ ತೆಗೆದು ಒಂದಕ್ಕೆ ಹಾಕಿಟ್ರೆ ಇದು 8ರಿಂದ 10 ಎಕರೆ ಜಮೀನಿಗೆ ಗೊಬ್ಬರ ಆಗುತ್ತೆ, ಒಂದು ಪ್ಲೆಸೆಂಟಾ.
ಒಂದು
ಇದನ್ನ ಏನ್ ಮಾಡಿ ನೀವು ಬೇಕಾದ್ರೆ ಇದನ್ನ ನಮ್ಮ ಶೂನ್ಯ ಬಂಡವಾಳ ಕೃಷಿ ಹೇಳುವಂತಹ ಸುಭಾಷ್ ಪಾಳೇಕರ್ ಅವ್ರ ಹತ್ರ ನೋಡಿ, ರಾಜೀವ್ ಭಯ್ಯ ಅವ್ರ ಹತ್ರ ನೋಡಿ ಸಿಗ್ತದೆ. ಇದಿಷ್ಟನ್ನ ತೆಗೆದುಕೊಂಬಿಟ್ಟು ನಮ್ಮ ಜಮೀನಿಂದ ಮಣ್ಣಿರುತ್ತಲ್ಲ, ಅದೊಂದು 2 ಮೂಟೆಗೆ ಆಗುವಷ್ಟು ಮಣ್ಣಿಗೆ ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸಪ್ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವ್ಯಾವಾಗ ನಮ್ಮ ಜಮೀನಿಗೆ ಗೊಬ್ಬರ ಹಾಕಬೇಕು ಅವಾಗ ಬಳಸ್ಕೋಬೋದು, ಅಥವಾ ನಮಗೆ ಕಡಿಮೆ ಜಮೀನಿದ್ರೆ ಬೇರೆಯವರಿಗೆ ಮಾರಿ ಹಣ ಗಳಿಸಬಹುದು.
ಹ್ಞೂ
ಬೆಳಗ್ಗೆ ಹೇಳ್ತೀವಿ, ಎದ್ದು ಮುಖ ತೊಳೆಯೋದಕ್ಕೆ ಹಲ್ಲು ಪುಡಿ ಬೇಕಾ, ಸ್ನಾನ ಮಾಡೋದಕ್ಕೆ ಸೋಬನ್ ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಏನೋ ಒಂದು ಪಾನೀಯ ತಗೊಳ್ತೀವಿ, ಯಾರೋ ಕಷಾಯ ಮಾಡ್ತೀವಿ, ಇನ್ನೊಬ್ರು ಕಾಫಿ ಮಾಡ್ಕೊತಾರೆ, ಟೀ ಕುಡಿತಾರೆ, ಹಾಲು ಕುಡಿತಾರೆ, ಹಾಲು ಬೇಕು.
ಹ್ಞೂ
ಅಲ್ಲಿಂದ ಮುಂದುವರೆದು ನಾವು ಟಿಫಿನ್ ಮಾಡ್ಕೊತೀವಿ.
ಹ್ಞೂ
ಏನನ್ನು ನಾವು ಗೋ ಆಧಾರಿತ ಸಾವಯವ ಕೃಷಿಲಿ ಬೆಳಿತೀವಿ, ಅದು ಒಳ್ಳೆಯ ಫಲವತ್ತಾದಂಥದ್ದಾಗಿರುತ್ತೆ.
ಹ್ಞೂ
ಈಗ ನಾನು ಮೇಲೆ ಹೇಳಿದ 4 ಐಟಮ್ನ ನಾವು ಒಂದು ಹಸು ಇಟ್ಟುಕೊಂಡ್ರೆ ನಾವು ತಯಾರು ಮಾಡ್ಕೊಳ್ಬೋದು. ಹಲ್ಪುಡಿ ನಾವೇ ಮಾಡ್ಕೊಳ್ಬೋದು, ಸಾಬೂನ್ ನಾವೇ ಮಾಡ್ಕೊಳ್ಬೋದು, ಹಾಲು ಮೊಸರು ನಾವೇ ಮಾಡ್ಕೊಬೋದು, ಹೌದಲ್ವಾ?
ಓಕೆ. ಹ್ಞೂ
ಅಲ್ಲಿಗೆ ಅದರದ್ದು ಖರ್ಚಿಲ್ಲ.
ಹ್ಞೂ
ಅದಕ್ಕಾಗಿ ನಾನು ಹೋಗಿ ಅಂಗಡಿಗೆ ಕೊಡ್ತಾ ಇದ್ದಿದ್ದು ಖರ್ಚಿಲ್ಲ, ಅದನ್ನೊಂದು ಕಡೆ ಪಟ್ಟಿ ಬರ್ಕೊಳ್ಳೋಣ.
ಹ್ಞೂ
ನಾನು ಸಾವಯವವಾಗಿ ಗೋ ಆಧಾರಿತವಾಗಿ ಬೆಳೆದೆ. ನನಗೆ 10 ಗುಂಟೆ ಜಮೀನು.
ಹ್ಞೂ
ನಮ್ಮಲ್ಲಿ ಭಾರತೀಯರಲ್ಲಿ ಅತಿ ಸಣ್ಣ ಹಿಡುವಳಿದಾರರೇ ನಾವು ಜಾಸ್ತಿ ಇರ್ತೀವಿ. ಹಾಗಾಗಿ ನಾನು 10 ಗುಂಟೆ ಜಮೀನು ಅಂತ ಯೋಚನೆ ಮಾಡ್ತೀನಿ. ಅಥವಾ ಜಮೀನು ಇಲ್ಲ, ನನ್ನ ಮನೆ ಪಕ್ಕದಲ್ಲಿ ಒಂದಿಷ್ಟಾಗಲೇ ಹಿತ್ತಲಿದೆ, ತರಕಾರಿ ಬೆಳ್ಕೊಂಡೆ, ಅದಕ್ಕೆ ಆಗುವಂತಹ ಗೊಬ್ಬರ ಅಥವಾ ಕ್ರಿಮಿನಾಶಕ ಬೇಕಿಲ್ಲ, ಅದ್ರ ಖರ್ಚು ಉಳಿತು.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಕಿಂಚಿತ್ ಜಮೀನಿದ್ರೆ ಅಕ್ಕಿ ಬೆಳ್ಕೊಂಡ್ವಿ ಅಥವಾ ರಾಗಿ ಏನು ದವಸ ಬೇಕು ಅದನ್ನ ಬೆಳ್ಕೊತ ಹೋಗ್ತೀವಿ. ಇನ್ನು ಮುಂದುವರೆದು ಮಕ್ಕಳಿಗೆ ನಮಗೆ ತಲೆ ಸ್ನಾನ ಮಾಡೋದಕ್ಕೆ ಶ್ಯಾಂಪು ಬೇಕು. ನೋಡಿ, ಇದು ಶ್ಯಾಂಪು, ಇದು ಸಾಬೂನು. ಸಾಬೂನಲ್ಲಿ 3 ವೆರೈಟಿ ಮಾಡ್ತೀವಿ, ಆಯ್ತಾ? ಅದಾದ ಮೇಲೆ ಇದು ಹಲ್ ಪುಡಿ ಆಗಲೇ ತೋರಿಸ್ದೆ. ತಲೆಗೆ ಎಣ್ಣೆ ಹಚ್ತೀವಿ ಮಗುಗೆ, ಎಣ್ಣೆ ತಯಾರು ಮಾಡ್ಕೊಳ್ಳೋದು ನಾವೇನೆ. ಚರ್ಮದ ಕಾಂತಿಗಿರ್ಬೋದು, ಅಥವಾ ನಮ್ಮಂಗೆ ಯಾರೋ ಸೀನಿಯರ್ ಸಿಟಿಸನ್ ಇದ್ರು, ಮಂಡಿ ನೋವು ಬಂತು, ಬೆನ್ನು ನೋವು ಬಂತು, ಅದಕ್ಕೆ ಮೈ ನೋವಿಗೆ ಎಣ್ಣೆ ತಯಾರು ಮಾಡ್ಕೊಳ್ಳೋವಂಥದ್ದು.
ಒಟ್ಟು ಒಂದು ಹಸುವಿನಿಂದ ಎಷ್ಟು ಪ್ರಾಡಕ್ಟ್ ತಯಾರಾಗುತ್ತೆ
ಸರ್? ಎಷ್ಟು ಬೇಕಾದರೂ ಮಾಡ್ಬೋದು. ನಮ್ಮ ಒಂದು ದುಡಿಮೆ ಇಚ್ಛಾಶಕ್ತಿ ಇತ್ತು ಅಂದರೆ.